ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಇವತ್ತು ನಾನು ಸೇವ ಪುರಿ ಮಾಡೋದನ್ನು ತೋರಿಸ್ಕೊಳ್ತೇನೆ ನೋಡಿರಿ. ಇವಾಗ ಒಂದು ಸಣ್ಣ ಜಾರ್ ತೊಗೊಂಡು ಅದಕ್ಕೆ 1 ಇಂಚು ಶುಂಠಿ, ಒಂದು ಹಸಿಮೆಣಸಿನ್ಕಾಯಿನ ಹಾಕೋಬೇಕಾಕತ್ರಿ. ಮತ್ತು ಒಂದು ಹಿಡಿ ಪುದೀನವನ್ನು ಕೂಡ ಕ್ಲೀನಾಗಿ ತೊಳ್ಕೊಂಡು ಒಂದು ಹಿಡಿ ಪುದೀನ ಹಾಕೋಬೇಕಾಕತ್ರಿ ಇಲ್ಲಿ ಇದಕ್ಕೆ. ಅದಾದ ನಂತರ ಒಂದು ಹಿಡಿ ಕೊತ್ತಂಬರಿನೂ ಕೂಡ ಇದೇ ಜಾರಿಗೆ ಹಾಕೋಬೇಕಾಕತಿ. ಮತ್ತು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನ ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಕತಿ ನೋಡಿರಿ. ಇವಾಗ ನೋಡಿರಿ, ಸಣ್ಣ ಪೇಸ್ಟ್ ಮಾಡ್ಕೊಂಡಿದ್ದು ಆಯ್ತು ನೋಡಿರಿ. ಇಷ್ಟು ಸಣ್ಣಗೆ ಆದಷ್ಟು ಪೇಸ್ಟ್ ಮಾಡ್ಕೋಬೇಕಾಕತ್ರಿ ನಾವು. ಈ ಒಂದು ಗ್ರೀನ್ ಮಸಾಲವನ್ನು ಒಂದು ಪಾತ್ರೆಗೆ ಹಾಕ್ಕೊಂಬಿಡೋಣ್ರಿ. ಈಗ ಏನು ಜಾರೊಳಗೆ ಮಸಾಲೆ ಉದುರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಆ ನೀರನ್ನು ಇದೇ ಪಾತ್ರೆಗೆ ಹಾಕ್ಕೊಂಬಿಡೋಣ್ರಿ. ಇವಾಗ ಇದಕ್ಕೆ ಮಸಾಲೆ ಸೇರಿಸ್ಕೊತ ಹೋಗೋಣ್ರಿ. ಇವಾಗ ಒಂದು 1/4 ಚಮಚ ಗರಂ ಮಸಾಲೆ ಹಾಕ್ಕೊಂತೆ ನೋಡ್ರಿ ನಾ ಇಲ್ಲಿ. ಒಂದು 1/4 ಚಮಚ ಕೆಂಪು ಖಾರದ ಪೌಡ್ರ್ ಹಾಕ್ಕೊಂಡ್ರೆ ನಾ ಇಲ್ಲಿ. ಜೀರಿಗೆ ಪೌಡ್ರ್ ಹಾಕ್ಕೊಂತೆ ನೋಡ್ರಿ, ಒಂದು ಅರ್ಧ ಚಮಚ ಹುರಿದಂತಹ ಜೀರಿಗೆ ಪೌಡ್ರ್ ಇದು ಅರ್ಧ ಚಮಚ. ಇವಾಗ ಪಾನಿಪುರಿ ಮಸಾಲೆ ಹಾಕ್ಕೊಂಡ್ರೆ ಟೇಸ್ಟ್ ಆಕೈತೆ ರೀ ಒಂದು ಮಸಾಲೆ ಹಾಕಿದ್ರೆ, ಇಲ್ಲಂದ್ರೂ ನಡೀತೈತಿ. ಇವಾಗ ನೋಡ್ರಿ, ಪಾನಿಪುರಿ ಮಸಾಲವನ್ನು ಒಂದು ಚಮಚ ಹಾಕೊಂಡು ನಾನು. ಈಗ ಚಾಟ್ ಮಸಾಲೆ ಹಾಕೋಬೇಕಾಕೈತೆ ನೋಡ್ರಿ. ಚಾಟ್ ಮಸಾಲೆ ಭಾಳ ಹಾಕ್ಕೋಬಾರ್ದು ರೀ, ಒಂದು 1/4 ಚಮಚ ಅಷ್ಟೇ ಚಾಟ್ ಮಸಾಲೆ ಹಾಕ್ಕೊಂಡು ನಾನು ಇಲ್ಲಿ. ಈಗ ಒಂದು ಅರ್ಧ ಹೋಳು ಲಿಂಬೆ ಹಣ್ಣಿನ ರಸ ಹಾಕೋಬೇಕಾಕತಿ. ಸ್ವಲ್ಪ ಖಟ್ಟ ಮಿಠ ಇದ್ರೆ ರುಚಿ ಬರುತ್ತೆ ಸೇವ್ ಪುರಿ. ಈಗ ನೋಡಿರಿ, ಅರ್ಧ ಲಿಂಬೆ ಹಣ್ಣಿನ ರಸ ಹಾಕ್ಕೊಂಡು ಮತ್ತು ಈಗ ರುಚಿ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂತೇನೆ ನಾನು. ಉಪ್ಪನ್ನು ಆದಷ್ಟು ನೋಡಿ ಹಾಕೋಬೇಕಾಕತ್ರಿ ನಾವು. ಈಗ ಒಂದು 1/4 ಚಮಚ ಸಕ್ಕರೆ ಹಾಕೋಬೇಕಾಕತಿ. ಸ್ವೀಟ್ ಇದ್ರೆ ರುಚಿ ಬರೋದ್ರಿ ಇದು. ಈಗ ಎಲ್ಲ ಹಾಕಿದ ಮೇಲೆ ಕ್ಲೀನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಈ ಪಾನಿನ, ಗ್ರೀನ್ ಪಾನಿನ ಸೈಡಿಗೆ ಇಟ್ಕೊಂಬಿಡ್ರಿ. ಇವಾಗ ಆಯ್ತು, ರೆಡಿ ಆಯ್ತು ಗ್ರೀನ್ ಪಾನಿ. ಇವಾಗ ಈಗ ಸ್ವೀಟ್ ಪಾನಿ ರೆಡಿ ಮಾಡ್ಕೊಂಡ್ರಿ. ನಾನು ಹುಣಸೆ ಹಣ್ಣನ್ನು ಮೊದ್ಲಕ್ಕೆ ಬಿಸಿ ನೀರಾಗ ಈ ರೀತಿ ನೆನೆ ಹಾಕ್ಕೊಂಡು ಇಟ್ಕೊಂಡಿದ್ದು ನೋಡ್ರಿ. ಇದನ್ನ ಹುಣಸೆ ಹಣ್ಣಿನ ರಸ ತೊಗೊಂಬಿಡೋಣ ಕ್ಲೀನಾಗಿ ನಾವು. ಈಗ ನೋಡ್ರಿ, ಒಂದು ಪಾತ್ರೆ ತೊಗೊಂಡು ಈಗೇನು ರಸ ತೊಗೊಂಡಿದ್ನೆಲ್ಲನ ಅದನ್ನ ಹಾಕ್ಕೊಂಡ್ಬಿಡ್ತೀನಿ ರೀ. ಇವಾಗ ಎಲ್ಲವನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಎಲ್ಲನ ಹಾಕೊಂಡು ನೋಡ್ರಿ ಇಲ್ಲಿ. ಇವಾಗ ಹುಣಸೆಹಣ್ಣು ರಸ, ಈಗ ಅದಕ್ಕೆ ಬೆಲ್ಲ ಹಾಕ್ಕೊಂಬಿಡೋಣ್ರಿ. ಬೆಲ್ಲ ಹಾಕಿ ಇದನ್ನ ಕ್ಲೀನಾಗ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಗ್ಯಾಸಿನ ಮೇಲೆ ಇಟ್ಕೊಂಡು ಬೆಲ್ಲ ಕರಗಬೇಕ್ರಿ ಅಷ್ಟೇ. ಇದನ್ನ ಮಿಕ್ಸ್ ಮಾಡ್ಕೊಂಡು ಸಾಕು, ಭಾಳ ಕುದ್ಸಾಕು ಹೋಗಬಾರ್ದು. ಬೆಲ್ಲ ಕರಗಿಬಿಟ್ರೆ ಸಾಕು ನಮ್ಗೆ. ಈಗ ಸೋಸ್ಕೊಂಬಿಡೋಣ್ರಿ ಕ್ಲೀನಾಗಿ ಇದನ್ನು. ಕಸರು ಗಿಸರು ಇರೋದ್ರಿಂದ ಸೋಸ್ಕೊಂಬಿಡೋಣ ಎಲ್ಲ ಪಾನಿಯನ್ನು.
ಈಗ ನೋಡಿರಿ ಎಲ್ಲ ಪಾನಿನೂ ಸೋಸ್ಕೊಂಡಿದ್ದಾಯಿತು. ಇದಕ್ಕೂ ಕೂಡ ಮಸಾಲ ಹಾಕೋಣ. ಈಗ ಒಂದು 1/4 ಚಮಚ ಗರಂ ಮಸಾಲ ಹಾಕ್ಕೊಂಡು ಮತ್ತು ಒಂದು 1/4 ಚಮಚ ಜೀರಿಗೆ ಪೌಡ್ರ್ ಹಾಕ್ಕೊಂಡು, ಹುರಿದಂಥ ಜೀರಿಗೆ ಪೌಡ್ರ್ ಒಂದು 1/4 ಚಮಚ. ಅದಾದ ನಂತರ ಒಂದು 1/4 ಚಮಚ ಕೆಂಪು ಖಾರದ ಪೌಡ್ರನ್ನು ಕೂಡ ಹಾಕ್ಕೊಂಡು ಮತ್ತು ಇಲ್ಲಿ ಸ್ವಲ್ಪ ಚಿಟಿಕೆನ ಚಾಟ್ ಮಸಾಲವನ್ನು ಹಾಕೋಬೇಕಾಕತಿ. ಈಗ ಚಾಟ್ ಮಸಾಲ ಹಾಕೊಂಡ ನಂತರ ಈಗ ಮಿಕ್ಸ್ ಮಾಡಿಕೊಂಡು ಇದನ್ನ ಸ್ವೀಟ್ ಪಾನಿ ರೆಡಿ ಆತ್ರಿ. ಇದನ್ನು ಕೂಡ ಸೈಡಿಗೆ ಇಟ್ಕೊಂಡ್ಬಿಡೋಣ ನಾವೀಗ. ಈಗ ಮಿಕ್ಸ್ ಮಾಡ್ಕೊಂಡು ಸ್ವೀಟ್ ಪಾನಿ ರೆಡಿ ಆಯ್ತು, ಸೈಡಿಗೆ ಇಟ್ಕೊಂಡ್ಬಿಡೋಣ ಅದನ್ನು ಕೂಡ. ಈಗ ಆಲೂ ಮಸಾಲ ರೆಡಿ ಮಾಡ್ಕೊಂಡು ನೋಡ್ರಿ, ಸ್ಟಫಿಂಗಿಗೆ ಬೇಕಾಗ್ತೈತೆ ನಮ್ಗೆ. ಈಗ ನಾನು ಕಡಲೆಕಾಳು ಹಾಕೊಂತೇನೆ ನೋಡಿರಿ, ನೆನೆಸಿದಂಥ ಕಡಲೆಕಾಳು. ನೀವು ವಟಾಣಿ ಕೂಡ ಹಾಕೋಬೋದು. ನನ್ನ ಕಡೆ ಕಡಲೆಕಾಳು ಇರೋದ್ರಿಂದ ನಾನಿಲ್ಲಿ ಕಡಲೆಕಾಳು ಹಾಕೊಂಡೆ ನೋಡ್ರಿ ಇಲ್ಲಿ. ಈಗ ನೆನೆಸಿದ್ನಿ ಅದು ಮೊದಲು. ಈಗ ಒಂದು 2 ಆಲೂಗಡ್ಡೆನ ಹಾಕ್ಕೊಂತೇನೆ ನೋಡ್ರಿ ನಾನು. ಈಗ ಇದನ್ನ ಆಲೂಗಡ್ಡೆನ ಈ ರೀತಿ ಕಟ್ ಮಾಡಿ 2 ಭಾಗ ಮಾಡ್ಕೊಂಬಿಡೋಣ್ರಿ. 2 ಭಾಗ ಮಾಡಿಕೊಂಡು ಈಗ ಕುಕ್ಕರ್ನಾಗ ಹಾಕ್ಕೊಂಡು ಒಂದು 3 ಸೀಟಿ ಮಾಡಿಸ್ಕೊಂಬಿಡೋಣ್ರಿ ಇವಾಗ ನಾವು. ಈಗ ನೋಡಿ ಕಟ್ ಮಾಡ್ಕೊಂಡದ್ದು ಆಯ್ತು. ಇವಾಗ ಸ್ವಲ್ಪ ನೀರನ್ನು ಹಾಕ್ಕೊಂಬಿಡೋಣ. ಎಷ್ಟು ಹಿಡಿದೈತಿರ ಅಷ್ಟು ನೀರನ್ನು ಹಾಕ್ಕೊಂಡು ಈಗ ಮುಚ್ಚಳ ಮುಚ್ಚಿ ಒಂದು 3 ಸೀಟಿ ಮಾಡಿಸ್ಕೊಂಬಿಡೋಣ. ಈಗ ಆಯ್ತು ನೋಡಿರಿ, 3 ಸೀಟಿ ಮಾಡಿಸ್ಕೊಂಡಿದ್ದು ಆಯ್ತು. ಇವಾಗ ಏನು ನೋಡಿರಿ ಬೆಂದೈತಿ, ಆಲೂಗಡ್ಡೆನೂ ಬೆಂದೈತಿ ಮತ್ತು ಕಡಲೆಕಾಳು ಕೂಡ ಬೆಂದೈತಿ. ನೀವು ವಟಾಣಿ ಇದ್ರೆ ವಟಾಣಿ ಕೂಡ ಹಾಕ್ಕೊಂಡು ಇದೇ ರೀತಿನೇ ಮಾಡ್ಕೋಬೇಕಾಕೈತಿ ರೀ. ಈಗ ನೀರು ಬಸ್ಕೊಂಡ್ಬಿಡೋಣ್ರಿ ನಾವೀಗ. ಕಡಲೆಕಾಳನ್ನ ಸಪ್ರೇಟ್ ಮಾಡ್ಕೊಂಬಿಡೋಣ. ಈಗ ನೋಡಿರಿ ಕಡಲೆಕಾಳು ಚಲೋ ತಂಗ ಬೆಂದೈತ್ರಿ ಇವಾಗ. ಈಗ ಆಲೂಗಡ್ಡೆನೂ ಕೂಡ ಚಲೋ ತಂಗನ ಈ ರೀತಿ ಸ್ಮ್ಯಾಶ್ ಮಾಡ್ಕೊಂಬಿಡೋಣ್ರಿ, ಅದನ್ನು ಕೂಡ ಹಾಕೊಂಬಿಡೋಣ. ಈಗ ಇದಕ್ಕೆ ಆಲೂಗಡ್ಡೆಗೆ ಮಸಾಲ ಸೇರಿಸೋಣ. ಒಂದು 1/4 ಚಮಚ ಕೆಂಪು ಖಾರದ ಪೌಡ್ರನ್ನ ಹಾಕೊಂಡು ನೋಡ್ರಿ ನಾ ಇಲ್ಲಿ. ಅದಾದ ನಂತರ ಜೀರಿಗೆ ಪೌಡ್ರ್ ಹಾಕ್ಕೊತೇನೆ, ಒಂದು ಅರ್ಧ ಚಮಚ ಹುರಿದಂಥ ಜೀರಿಗೆ ಪೌಡ್ರ್ ಇದು. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕಾಕತ್ರಿ. ಸ್ವಲ್ಪ ಕೊತ್ತಂಬರಿ, ಈಗ ಕೊತ್ತಂಬರಿನ ಹಾಕ್ಕೋಬೇಕಾಕತ್ರಿ. ಈಗ ಸ್ವಲ್ಪ ಚಿಟಿಕೆ ಅಂತ ಚಿಟಿಕೆ ಚಾಟ್ ಮಸಾಲೆ ಹಾಕೋಬೇಕಾಕತಿ, ಭಾಳ ಹಾಕೋಕೆ ಹೋಗ್ಬಾರ್ದು. ಈಗ ಒಂದು ಚಿಟಿಕೆ ಹಾಕೊಂಡು ನೋಡ್ರಿ, ನಾಗ ಹಾಕ್ಕೊಂಡು ಇನ್ನು ಚಲೋ ತಂಗ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಎಲ್ಲ ಮಸಾಲ ಆಲೂಗಡ್ಡೆ ಮತ್ತು ಕಡಲೆಕಾಳು ನೀಟಾಗಿ ಮಿಕ್ಸ್ ಆಯ್ತು ರೀ ಇವಾಗ. ಈಗ ಹಸಿ ಈರುಳ್ಳಿನ ಹಾಕೊಂಬಿಡೋಣ್ರಿ, ಸಣ್ಣಗೆ ಹೆಚ್ಚಿದಂಥದ್ದು ಉಳ್ಳಾಗಡ್ಡಿನ ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೊಂಡು ಕೂಡ ಆಯಿತು. ಆಲೂಗಡ್ಡೆ ಮಸಾಲೆನೂ ಕೂಡ ರೆಡಿ ಆಯಿತು. ಈಗ ಪೂರಿ ಕರ್ಕೊಂಬಿಡೋಣ್ರಿ ನಾವೀಗ. ಈಗ ನೋಡ್ರಿ ಎಣ್ಣೆ ಕೂಡ ಚಲೋ ತಂಗ ಕಾದೈತಿ. ಮೀಡಿಯಮ್ ಉರಿಯಾಗನ ಈ ಪುರಿನ ಕರ್ಕೋಬೇಕಾಕೈತಿ. ಭಾಳ ಜೋರನು ಬೇಡ, ಭಾಳ ಸಣ್ಣನು ಇಡಕ್ಕೆ ಹೋಗ್ಬಾರ್ದು. ಈಗ ನೋಡ್ರಿ ಎಲ್ಲ ಪುರಿನೂ ನಾ ಎಣ್ಣೆ ಒಳಗೆ ಹಾಕೊಂಡು ಈಗ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕದ. ಅಲ್ಲಿ ತನಕನೂ ಇದೇ ರೀತಿನೇ ಮೀಡಿಯಮ್ ಉರಿಯಾಗ ಇವನ್ನ ಕರ್ಕೋಬೇಕಾಕೈತಿ ನಾವು ಎಲ್ಲ ಪುರಿಯನ್ನು.
ಆಯ್ತು ನೋಡ್ರಿ, ಈಗ ಪುರಿ ಕೂಡ ಕರ್ದದ್ದಾತು. ಇದನ್ನ ಒಂದು ತಾಟಿಗೆ ಹಾಕೊಂಬಿಡೋಣ್ರಿ ಇವಾಗ. ಈಗ ನೋಡ್ರಿ, ಎಲ್ಲ ಪುರಿ ಮತ್ತು ಗ್ರೀನ್ ಚಟ್ನಿ ಮತ್ತು ಸ್ವೀಟ್ ಚಟ್ನಿ ಎಲ್ಲನೂ ರೆಡಿ ಆಯ್ತು ಮತ್ತು ಆಲೂಗಡ್ಡೆ ಮಸಾಲೂ ರೆಡಿ ಆಯ್ತು. ಇವಾಗ ಒಂದೊಂದು ಪುರಿನ ತೊಗೊಂಡು ಈ ರೀತಿ ಸ್ಪೂನಿಂದ ಮಿಡ್ಲ ಕಟ್ ಮಾಡ್ಕೋಬೇಕಾಕೈತಿ ರೀ. ಈ ರೀತಿ ಹೊಡ್ಕೋಬೇಕಾಕೈತಿ. ಈ ರೀತಿ ಹೋಲ್ ಮಾಡ್ಕೊಂಡು ಇಟ್ಕೋಬೇಕಾಕೈತಿ ಎಲ್ಲ ಪುರಿಯನ್ನು. ಈಗ ನೋಡ್ರಿ, ಈಗ ಎಲ್ಲ ಪುರಿನೂ ಒಂದೊಂದು ತೊಗೊಂಡು ಈಗ ಸ್ಪೂನಿಂದ ಆದಷ್ಟು ಸ್ಲೋ ಆಗಿ ಮಾಡ್ಕೋಬೇಕಾಗ್ತೈತಿ. ಇಲ್ಲಾಂದ್ರೆ ಜೋರು ಮಾಡಿಬಿಟ್ರೆ ಒಡೆದೋಗೋ ಚಾನ್ಸಸ್ ಇರ್ತಾವೆ. ಹೀಗಾಗಿ ಆದಷ್ಟು ಸ್ಲೋ ಆಗಿ ಇದೇ ರೀತಿನ ಎಲ್ಲ ಪುರಿಯನ್ನು ಇದೇ ರೀತಿನ ನಾವು ಹೋಲ್ ಮಾಡಿ ಇಟ್ಕೋಬೇಕಾಕೈತಿ. ಮೊದಲೇ ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕು ರೀ ಒಣಗುವ ನಾವು. ಈಗ ನೋಡ್ರಿ, ಎಲ್ಲ ಪುರಿನೂ ಈ ರೀತಿ ರೆಡಿ ಮಾಡಿದ್ದು ನಾನೀಗ. ಈಗ ಇದಕ್ಕೆ ಮಸಾಲೆ ತುಂಬ್ಕೊತ ಹೋಗೋಣ್ರಿ. ಆಲೂಗಡ್ಡೆ ಮಸಾಲೆ ತುಂಬ್ಕೊಂಡು ಫಸ್ಟಿಗೆ. ಈಗ ನೋಡಿರಿ, ಆಲೂಗಡ್ಡೆ ಮಸಾಲೆ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೆಲ್ಲ ಅದನ್ನಾಗ ಹಾಕೊಂಡು ನೋಡ್ರಿ ಫಸ್ಟಿಗೆ ಎಲ್ಲ ಪುರಿಗೂ. ಈಗ ನೋಡ್ರಿ, ಹಾಕೋಕಂತೇನೆ ನಾನು. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋಬೇಕಾಕೈತಿ. ಈಗ ಒಂದೊಂದಕ್ಕೂ ಇದೇ ರೀತಿನ ರೆಡಿ ಮಾಡ್ಕೊತ ಹೋಗ್ತೇನೆ ರೀ ನಾನಿಲ್ಲಿ. ಈಗ ನೋಡ್ರಿ, ಆಲೂ ಮಸಾಲೆನೂ ಕೂಡ ತುಂಬ್ಕೊಂಡಿದ್ದಾಯಿತು. ಈಗ ಹಸಿ ಉಳ್ಳಾಗಡ್ಡಿನ ಹಾಕೋಣ್ರಿ. ಮೊದ್ಲೇಕ ಹಾಕ್ಕೊಂಡಿದ್ದು ನಾನು, ಈಗೇನು ಭಾಳ ಹಾಕೋಬಾರ್ದು, ಸ್ವಲ್ಪ ಹಾಕೋಬೇಕಾಕೈತಿ. ಈಗ ನೋಡ್ರಿ, ಹಸಿ ಉಳ್ಳಾಗಡ್ಡಿನೂ ಹಾಕೊಂಡು ನಾನಿಲ್ಲಿ. ಈಗ ಪಾನಿಗಳನ್ನು ಹಾಕ್ಕೊತೇನೆ ರೀ. ಮೊದ್ಲೇಕ ನಾನು ಸ್ವೀಟ್ ಪಾನಿ ಹಾಕ್ಕೊತೇನೆ. ಒಂದೊಂದು ಚಮಚ ಹಾಕ್ಕೊತೇನೆ ನೋಡ್ರಿ ನಾನು ಇಲ್ಲೇ. ಎಲ್ಲ ಪುರಿಗೂ ಒಂದೊಂದು ಚಮಚ ಸ್ವೀಟ್ ಪಾನಿ ಹಾಕ್ಕೊತೇನೆ. ನೀವು ಹೆಚ್ಚಿಗೆ ಬೇಕಂದ್ರೆ ಹೆಚ್ಚಿಗೆ ಹಾಕೋಬೋದು, ನಾ ಇಲ್ಲಿ ಒಂದೊಂದು ಚಮಚ ಹಾಕೊಂಡೀನಿ ರೀ. ಈಗ ನೋಡ್ರಿ, ಗ್ರೀನ್ ಪಾನಿ ಹಾಕ್ಕೊತೇನೆ ನಾನು, ಖಾರ ಪಾನಿ. ಇದನ್ನು ಕೂಡ ಒಂದೊಂದು ಚಮಚ ಹಾಕೊಂಡ್ಬಿಡ್ತೇನೆ ರೀ ನಾನು. ಈಗ ನೋಡ್ರಿ, ಎಲ್ಲದಕ್ಕೂ ಹಾಕೊಂಡ್ಬಿಡ್ತೀನಿ ನಾನು. ನಿಮ್ಗೆ ಇದು ಹೆಚ್ಚಿಗೆ ಬೇಕಂದ್ರೆ ಇದನ್ನು ಕೂಡ ಹೆಚ್ಚಿಗೆ ಬೇಗ ಹಾಕ್ಕೊಂಡು ರೆಡಿ ಮಾಡ್ಕೋಬೋದು. ಈಗ ನೋಡ್ರಿ, ಸೇವ್ ಹಾಕ್ಕೊತೇನೆ ನಾನಿಲ್ಲಿ. ಎಲ್ಲ ಪುರಿಗೂ ಆದಷ್ಟು ಹೆಚ್ಚಿಗಿನ ಸೇವ್ ಹಾಕ್ಕೋಬೇಕಾಕತಿ. ಸೇವ್ ಪುರಿ ಆಗಿರೋದ್ರಿಂದ ಹೆಚ್ಚಿಗಿನ ಸೇವನ್ನು ಹಾಕೋಬೇಕಾಕತಿ. ಭಾಳ ಟೇಸ್ಟಿಯಾಗಿರ್ತೈತಿ ಇದು. ರೋಡ್ ಸೈಡಕ್ಕಿಂತನೂ ಮನ್ಯಾಗ ಮಾಡ್ಕೊಂತಿಂದ್ರೆ ಸೂಪರಾಗಿ ಬರ್ತೈತಿ. ನೀವು ಕೂಡ ನಾ ಯಾವ ರೀತಿ ಮಾಡೇನಲ್ಲ ಆ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಭಾಳ ಈಜಿ ಮೆಥಡ್ನ್ಯಾಗ ನಾನು ನಿಮ್ಗೆ ತೋರಿಸ್ಕೊಟ್ಟೇನಿ ಮತ್ತು ಭಾಳ ಟೇಸ್ಟಿಯಾಗಿನೂ ಬಂದಿತ್ತು ರೀ ಇದು. ನೀವು ಕೂಡ ಈ ಒಂದು ಸೇವ್ ಪುರಿ ರೆಸಿಪಿನ ಟ್ರೈ ಮಾಡಿ ನೋಡಿರಿ, ನಾ ಯಾವ ರೀತಿ ಮಾಡೇನ ಆ ರೀತಿ. ಈ ಒಂದು ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಆದಷ್ಟು ಕಮೆಂಟ್ ಮಾಡಿರಿ. ನೋಡಿದಂಥ ನನ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದ. ಮತ್ತು ನನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ.